ನಿನ್ನ ಕಾಲ ಬರುವವರೆಗೂ ಶಾಂತವಾಗಿರು, ನಂತರ ಜಗತ್ತೇ ನಿನ್ನ ಶಬ್ದ ಕೇಳುತ್ತದೆ. ನಿನ್ನ ಜೀವನದ ಪ್ರತಿಯೊಂದು ವಿಳಂಬಕ್ಕೂ ಕಾರಣ ಇದೆ. ದೇವರು ನಿನ್ನನ್ನು ಸಿದ್ಧಗೊಳಿಸುತ್ತಿದ್ದಾನೆ. ನಿನ್ನಿಂದ ಹೋಗಿದ್ದೇನು ಎಂದು ಚಿಂತಿಸಬೇಡ, ನಿನ್ನ ಕಡೆ ಬರುತ್ತಿರುವುದನ್ನು ಸ್ವೀಕರಿಸಲು ಸಿದ್ಧವಾಗು. ಯಾವುದು ನಿನ್ನದೋ ಅದು ನಿನ್ನವರೆಗೆ ಬರುವುದನ್ನು ಯಾವ ಶಕ್ತಿಯೂ ತಡೆಯಲು ಸಾಧ್ಯವಿಲ್ಲ. ದೇವರು ನಿನ್ನ ಬೇಡಿಕೆಗಳನ್ನು ತಕ್ಷಣ ನೀಡದಿದ್ದರೆ ಅವನು ಅದಕ್ಕಿಂತ ಉತ್ತಮವಾದದ್ದನ್ನು ನೀಡಲು ಕಾಯುತ್ತಿದ್ದಾನೆ. ನಿನ್ನ ಮನಸ್ಸು ನಿನ್ನ ದೇವಾಲಯ, ಅದರಲ್ಲಿ ನಕಾರಾತ್ಮಕ ಚಿಂತೆಗಳನ್ನು ಇರಿಸಬೇಡ. ಅಸಹನೆಯಿಂದ ನಿನ್ನ ಪಥ ಕಳೆದುಕೊಳ್ಳಬೇಡ. ತಾಳ್ಮೆ ನಿನ್ನ ಯಶಸ್ಸಿನ ಕೀಲಿಕೈ. ಜನರು ನಿನ್ನನ್ನು ಹೇಗೆ ನೋಡುತ್ತಾರೆ ಎಂಬುದಕ್ಕಿಂತ ನೀನು ನಿನ್ನನ್ನು ಹೇಗೆ ನೋಡುತ್ತೀಯಾ ಅದೇ ಮುಖ್ಯವಾಗಿರುತ್ತದೆ. ಪ್ರತಿ ನೋವಿನ ಹಿಂದೆ ದೇವರ ಸಂದೇಶವಿದೆ. ಆ ಸಂದೇಶವನ್ನು ಅರಿತುಕೊಳ್ಳಿ. ನಿನ್ನ ಜೀವನದ ಶಾಂತಿ ದೇವರ ಮೇಲೆ ಇರುವ ನಂಬಿಕೆಯಿಂದ ಪ್ರಾರಂಭವಾಗುತ್ತದೆ. ದೇವರ ಯೋಜನೆ. ನೀನು ಬೇಡಿಕೊಂಡದ್ದನ್ನು ದೇವರು ತಕ್ಷಣ ಕೊಡಲಿಲ್ಲವೆಂದು ಬೇಸರ ಪಡಬೇಡ. ದೇವರು ಯಾವಾಗಲೂ ಸಮಯಕ್ಕಿಂತ ಮುಂಚೆ ಕೊಡುವುದಿಲ್ಲ. ಆದರೆ ಕೊಡುವಾಗ ಅದಕ್ಕಿಂತ ಉತ್ತಮವಾದದ್ದನ್ನೇ ಕೊಡುತ್ತಾನೆ. ನಂಬಿಕೆಯಿಂದಿರು, ನಿನ್ನ ಸಮಯ ಬರಲಿದೆ. ತಾಳ್ಮೆಯ ಶಕ್ತಿ. ಕಷ್ಟ ಬಂದಾಗ ಓಡಿ ಹೋಗಬೇಡ, ತಾಳ್ಮೆಯಿಂದ ಎದುರಿಸು. ಯಾಕೆಂದರೆ ಪ್ರತಿ ಕತ್ತಲೆಯ ನಂತರ ಬೆಳಕು ಬರಲೇಬೇಕು, ಬರುತ್ತದೆ. ದೇವರು ನಿನ್ನ ಪರೀಕ್ಷಿಸುತ್ತಿದ್ದಾನೆ. ನೀನು ಪಾಸ್ ಆದ ಮೇಲೆ ಅದ್ಭುತ ಫಲ ನೀಡೇ ನೀಡುತ್ತಾನೆ. ನಂಬಿಕೆಯ ಮಹಿಮೆ. ನಿನ್ನ ನಂಬಿಕೆ ಬಲವಾದರೆ ದೇವರು ಯಾವಾಗಲೂ ನಿನ್ನ ಪಕ್ಕದಲ್ಲಿರುತ್ತಾನೆ. ಜನರು ನಿನ್ನನ್ನು ನಂಬದಿದ್ದರೂ ಪರವಾಗಿಲ್ಲ. ದೇವರು ನಿನ್ನ ಹೃದಯ ನೋಡುತ್ತಾನೆ, ನಿನ್ನ ಪ್ರಯತ್ನಕ್ಕೆ ಪ್ರತಿಫಲ ಕೊಟ್ಟೇ ಕೊಡುತ್ತಾನೆ. ಜೀವನದ ಪಾಠ. ಪ್ರತಿ ನೋವು, ಪ್ರತಿ ಅಸಹನೆ ನಿನ್ನನ್ನು ಬಲಿಷ್ಠನನ್ನಾಗಿ ಮಾಡುತ್ತದೆ. ದೇವರು ಯಾವಾಗಲೂ ಸುಲಭ ದಾರಿಯನ್ನು ಕೊಡುವುದಿಲ್ಲ. ಆದರೆ ನಿನ್ನ ಒಳಗಿನ ಶಕ್ತಿ ತೋರಿಸಲು ಕಷ್ಟದ ದಾರಿಯನ್ನು ನೀಡುತ್ತಾನೆ. ಶಾಂತಿ ನಿನ್ನೊಳಗೆ. ನಿನ್ನ ಶಾಂತಿ ಯಾರ ಕೈಯಲ್ಲಿಯೂ ಇಲ್ಲ, ಅದು ನಿನ್ನೊಳಗೇ ಇದೆ. ಹೊರಗಿನ ಜಗತ್ತನ್ನು ಬದಲಾಯಿಸಲು ಯತ್ನಿಸಬೇಡ.
ನಿನ್ನ ಮನಸ್ಸನ್ನು ಶಾಂತಗೊಳಿಸು, ದೇವರು ನಿನ್ನೊಳಗೆ ಕಾಣಿಸುತ್ತಾನೆ. ಯಾವುದೇ ಫಲದ ಆಸೆ ಇಲ್ಲದೆ ಮಾಡಿದ ಕೆಲಸವೇ ನಿಜವಾದ ಧರ್ಮ. ಇಂದಿನದನ್ನು ಯೋಚಿಸಬೇಡ, ಮುಂದಿನದನ್ನು ಭಯಪಡಬೇಡ. ಇಂದಿನ ಕ್ಷಣದಲ್ಲಿ ಮಾತ್ರ ಬದುಕು. ಅವಮಾನ ಮಾಡಿದವರು, ನಿನ್ನ ಮೌಲ್ಯ ಅರಿಯದವರು, ಅವರ ಮಾತಿಗೆ ಮನಸ್ಸು ಮಾಡಬೇಡ. ನಿನ್ನ ಶಾಂತಿ ನಿನ್ನೊಳಗಿದೆ, ಹೊರಗಿನ ಜಗತ್ತಿನಲ್ಲಿ ಅಲ್ಲ. ದೇವರ ಮೇಲೆ ನಂಬಿಕೆ ಇಟ್ಟು ಪ್ರಯತ್ನ ಮಾಡು, ಅದ್ಭುತಗಳು ಸ್ವತಃ ಆಗುತ್ತವೆ. ಯಾವುದೇ ಪರಿಸ್ಥಿತಿಯಲ್ಲೂ ತಾಳ್ಮೆಯನ್ನು ಕಳೆದುಕೊಳ್ಳಬೇಡ. ತಾಳ್ಮೆಯಲ್ಲೇ ವಿಜಯವಿದೆ. ದುಃಖವನ್ನು ಕೃತಜ್ಞತೆಯಿಂದ ಸ್ವೀಕರಿಸಿದಾಗ ಜೀವನ ಸುಲಭವಾಗುತ್ತದೆ. ನಿನ್ನ ನಂಬಿಕೆ ನಿನ್ನ ಶಕ್ತಿ, ಅದನ್ನು ಯಾವಾಗಲೂ ಜೀವಂತವಾಗಿರಿಸು. ನಿನ್ನ ಹೃದಯ ಶುದ್ಧವಾಗಿದ್ದರೆ ದೇವರು ನಿನ್ನ ಮಾತನ್ನೇ ಕರ್ಮವನ್ನಾಗಿಸುತ್ತಾನೆ. ನಿನ್ನ ಕರ್ತವ್ಯ ಮಾಡು, ಫಲದ ಆಸೆ ಬಿಡು. ಜೀವನದ ಶಾಂತಿ ನಿನ್ನ ನಿಷ್ಕಲ್ಮಶ ಕಾರ್ಯದಲ್ಲಿದೆ. ಯಾರು ಮನಸ್ಸನ್ನು ಜಯಿಸುತ್ತಾರೋ ಅವರು ಲೋಕವನ್ನೇ ಜಯಿಸುತ್ತಾರೆ. ನಿನ್ನ ಶತ್ರು ಹೊರಗೆ ಅಲ್ಲ, ಒಳಗಿನ ಅಶಾಂತಿ. ಯಾವುದೇ ಘಟನೆ ದೇವರ ಯೋಜನೆ, ಅದು ನಿನ್ನ ಒಳಿತಿಗಾಗಿ. ನಂಬಿಕೆಯಿಂದ ಮುಂದೆ ನಡಿ. ದ್ವೇಷವನ್ನೇ ಹುಡುಕುತ್ತಾ ಹೋದರೆ ಸುಖ ಎಲ್ಲಿಯೂ ಸಿಗುವುದಿಲ್ಲ. ಕೃತಜ್ಞತೆಯ ದೃಷ್ಟಿಯಿಂದ ನೋಡು, ಜೀವನ ಸುಂದರವಾಗುತ್ತದೆ. ಕೋಪದಿಂದ ಬುದ್ಧಿ ನಾಶವಾಗುತ್ತದೆ. ಬುದ್ಧಿ ನಾಶವಾದಾಗ ಜೀವನ ಕುಸಿಯುತ್ತದೆ. ಶಾಂತ ಮನಸ್ಸೇ ನಿನ್ನ ಶಕ್ತಿಯಾಗಿರುತ್ತದೆ. ಯಾವುದೇ ಕಷ್ಟ ಬಂದರೂ ಅದರಲ್ಲಿ ಪಾಠವಿದೆ. ಕಷ್ಟಗಳೇ ನಿನ್ನ ಗುರುಗಳು. ಬದಲಾವಣೆ ಪ್ರಕೃತಿಯ ಧರ್ಮ, ಅದನ್ನು ಸ್ವೀಕರಿಸುವುದೇ ಜ್ಞಾನ. ಬದಲಾವಣೆ ಭಯಾನಕವಲ್ಲ, ಅದು ಹೊಸ ದಾರಿ. ನಿನ್ನ ನಂಬಿಕೆ ಬಲವಾದರೆ ದೇವರು ನಿನ್ನ ಪಕ್ಕದಲ್ಲೇ ನಿಂತಿದ್ದಾನೆ. ನಂಬಿಕೆಯನ್ನು ಕಳೆದುಕೊಳ್ಳಬೇಡ. ಯಾವುದೇ ಕೆಲಸ ಪ್ರೀತಿಯಿಂದ ಮಾಡಿದರೆ ಅದು ಪೂಜೆಯಾಗುತ್ತದೆ. ಪ್ರೀತಿ, ಶ್ರದ್ಧೆ, ನಿಷ್ಠೆ ಈ ಮೂರು ಜೀವನದ ಅಸ್ತಿತ್ವ. ಮನಸ್ಸು ನಿನ್ನ ಸ್ನೇಹಿತ, ಅದೇ ನಿನ್ನ ಶತ್ರು ಕೂಡ. ಅದನ್ನು ನಿಯಂತ್ರಿಸಲು ಕಲಿತುಕೋ, ಯಶಸ್ಸು ನಿನ್ನದೇ.
ನಿನ್ನಿಂದ ಯಾರಾದರೂ ದೂರವಾದರೆ ಅವರನ್ನು ಹಿಡಿಯಲು ಪ್ರಯತ್ನಿಸಬೇಡ. ದೇವರು ಕೆಲವರನ್ನು ಕಳೆದು ನಿನ್ನ ಹಿತಕ್ಕಾಗಿ ಹೊಸಬರನ್ನು ತರಲು ಸಿದ್ಧನಾಗಿದ್ದಾನೆ. ಸಮಯದ ಪಾಠ. ನಿನ್ನ ಸಮಯ ಯಾವಾಗ ಬರುವುದು ಎಂದು ಪ್ರಶ್ನಿಸಬೇಡ. ದೇವರು ನಿನ್ನ ಜೀವನದ ಪ್ರತಿಯೊಂದು ಕ್ಷಣವನ್ನು ಅಳತೆ ಮಾಡಿದ್ದಾನೆ. ತಾಳ್ಮೆಯೇ ನಿನ್ನ ಸತ್ಯವಾದ ಶಕ್ತಿ. ಮೌನದ ಶಕ್ತಿ. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಬೇಕಾಗಿಲ್ಲ. ಕೆಲವೊಮ್ಮೆ ಮೌನವೇ ಶ್ರೇಷ್ಠ ಉತ್ತರ. ಮೌನದಲ್ಲೇ ದೇವರ ಧ್ವನಿ ಕೇಳಿಸುತ್ತದೆ. ಯಶಸ್ಸು ಮತ್ತು ವಿಫಲತೆ. ಯಶಸ್ಸು ಬಂದಾಗ ಹೆಮ್ಮೆಯಿಂದಿರಬೇಡ, ವಿಫಲತೆ ಬಂದಾಗ ದುಃಖ ಪಡಬೇಡ. ಎರಡೂ ಕ್ಷಣಿಕ ಮಾತ್ರ, ಆದರೆ ನಿನ್ನ ಶಾಂತಿ ಶಾಶ್ವತ. ನಿನ್ನ ಒಳಗಿನ ದೇವರು. ನೀನು ಹುಡುಕುತ್ತಿರುವ ದೇವರು ದೂರದಲ್ಲಿಲ್ಲ. ನಿನ್ನ ಮನಸ್ಸು ಶುದ್ಧವಾದಾಗ ಆತ ನಿನ್ನೊಳಗೇ ಕಾಣಿಸುತ್ತಾನೆ. ನಿನ್ನ ನಂಬಿಕೆ ನಿನ್ನ ದೇವರ ರೂಪ. ಜೀವನದ ಹಾದಿ. ಪ್ರತಿ ಕಷ್ಟವೂ ನಿನ್ನನ್ನು ನಿನ್ನ ಗುರಿಯತ್ತ ಕರೆದೊಯ್ಯುವ ಒಂದು ಹಂತ. ದೇವರ ಯೋಜನೆ ಯಾವುದಾಗಲಿ ನಿಧಾನವಾಗಿ ಬೆಳೆಯುತ್ತದೆ, ಆದರೆ ಅದರ ಪ್ರತಿಫಲ ಅಮೂಲ್ಯವಾಗಿರುತ್ತದೆ. ಮನಸ್ಸಿನ ನಿಯಂತ್ರಣ. ಮನಸ್ಸು ನಿನ್ನ ಶತ್ರು ಆಗಬಹುದು ಅಥವಾ ನಿನ್ನ ಸ್ನೇಹಿತ ಆಗಬಹುದು. ನೀನು ಅದನ್ನು ಹೇಗೆ ಬಳಸುತ್ತೀಯೋ ಅದೇ ನಿನ್ನ ಜೀವನದ ದಿಕ್ಕನ್ನು ತೋರಿಸುತ್ತದೆ. ಸತ್ಯವಾದ ಪ್ರೀತಿ. ಪ್ರೀತಿ ಎಂದರೆ ಹಿಡಿತವಲ್ಲ, ಬಿಡುವ ಶಕ್ತಿ. ಯಾರಿಗಾದರೂ ನಿಜವಾದ ಪ್ರೀತಿ ಇದ್ದರೆ ಅವರನ್ನು ಸ್ವಾತಂತ್ರ್ಯದಿಂದ ಆಶೀರ್ವದಿಸು. ಕೃಷ್ಣಂ ವಂದೇ ಜಗದ್ಗುರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು Like ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು Subscribe ಮಾಡಿಕೊಳ್ಳಲು ಮರೆಯಬೇಡಿ.